Hi guys, welcome back to my channel Sukanya vlog. ಇವತ್ತು ಸಂಡೇ ಸ್ಪೆಷಲ್ ಏನಂದರೆ, ಇವತ್ತು ಬದ್ನಿಕಾಯಿ ಬಜ್ಜಿ ಮಾಡ್ತಾ ಇದ್ದೇನೆ. ಹೆಂಗೆ ಮಾಡ್ತಿದ್ದೀನಿ, ವಿಧಾನ ಏನು ಮತ್ತು ಏನೇನು ಹಾಕ್ತೀನಿ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಇಲ್ಲಿ ಬಜ್ಜಿ ಹಿಟ್ಟು ತಗೊಳ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಮಿಕ್ಸ್ ಮಾಡಿದ್ದೇನೆ. ಸೋಡಾ ಪುಡಿ ಇಲ್ಲಿ ನಾ ಹಾಕ್ತಾ ಇಲ್ಲ, ನಿಮ್ಗೆ ಹಾಕ್ಬೇಕನ್ಸಿದ್ರೆ ಹಾಕ್ರಿ, ಬಟ್ ನಾ ಹಾಕ್ತಾ ಇಲ್ಲ. ಸೊ ಇವತ್ತು ನಾ ಕರೆಕ್ಟಾಗಿ ನೀರು ಹಾಕಿ ಚೆನ್ನಾಗಿ ಇಲ್ಲಿ ಈ ಥರ ದಪ್ಪಂದು ಅಳಕ್ ಒಂಚೂರು ಮಾಡಬೇಡ್ರಿ ಹಿಟ್ಟು, ಸ್ವಲ್ಪ ದಪ್ಪನೇ ಇರಲಿ. ದಪ್ಪ ಇದ್ರೆ ಏನಾಗುತ್ತೆ ಅಂದರೆ ಬಜ್ಜಿ, ಬದ್ನಿಕಾಯಿ ಬಜ್ಜಿ ನಾವು ಫ್ರೈ ಮಾಡುವಾಗ ಅಂಟ್ಕೋತೆ ಹಿಟ್ಟು, ಅದು ಬೆಸ್ಟು. ಸೊ ಹಿಂಗೆ ತೀರಾ ಅಳಕಾದ್ರೆ ಚೆನ್ನಾಗಿ ಅನ್ಸೋದಿಲ್ಲ ಅದು ಬಜ್ಜಿ. ಸೊ ಈ ಥರ ಇರಬೇಕು, ಗಟ್ಟಿ ಗಟ್ಟಿ ಸ್ವಲ್ಪ. ಇದಕ್ಕೆ ಸ್ವಲ್ಪ ಅರಿಶಿನ ಅಷ್ಟೇ ಹಾಕಿದ್ದೇನೆ ಮತ್ತು ಉಪ್ಪು ಹಾಕಿದ್ದೇನೆ. ಈಗ ನಾನು ನಮ್ಮ ಮನೆಗೆ ಎಷ್ಟು ಮಂದಿ ಅದಾರ ಅಷ್ಟು, ನಾವಿರೋದೇ ಇಬ್ರು ತಿನ್ನೋರು ಖಾರವಾಗಿ, ಆ ಥರವಾಗೆ ನಾನು ಬೇರೆ ರೆಸಿಪಿ ಅಂದ್ರೆ ಬೇರೆ ಅಂದ್ರೆ ಆನಿಯನ್ ಬಜ್ಜಿ ಮಾಡ್ತಾ ಇದ್ದೇನೆ ಅವನಿಗೆ. ಸೊ ನಾವು ಇಲ್ಲಿ ಬದ್ನಿಕಾಯಿ ಬಜ್ಜಿ ಮಾಡ್ಕೋತಾ ಇದ್ದೀವಿ. 3 ಬದ್ನಿಕಾಯಿ ತಗೊಂಡಿದ್ದೇನೆ ಇದ್ರಾಗೆ. ಸೊ ಹೆಂಗೆ ಕಟ್ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೇನೆ. ಸೊ ಈ ಥರ ಕಟ್ ಮಾಡ್ಕೋಬೇಕು ಅಂದ್ರೆ ಚೆನ್ನಾಗಿ ಬರುತ್ತೆ. ಬದ್ನಿಕಾಯಿ ಬಜ್ಜಿದಾಗ ನಾವು ಸ್ಟಫಿಂಗ್ ಏನು ಹಾಕ್ತೀವಿ ಅಂದ್ರೆ ಅದ್ರಾಗೆ ಹಸಿ ಖಾರ ಅಂದ್ರೆ ಮೆಣಸಿನ್ಕಾಯಿದು ಪೇಸ್ಟ್ ಹಾಕ್ತೀವಿ. ಸೊ ಈ ಥರ ಕಟ್ ಮಾಡ್ರಿ, ಎರಡು ಸೈಡ್ದಿಂದ ಕಟ್ ಮಾಡ್ರಿ, ಅಂದ್ರೆ ಈ ಥರ ಆಗುತ್ತೆ. ಸೊ ಅದ್ರ ಒಳಗಡೆ ನೀವು ಸ್ಟಫಿಂಗ್ ಈಸಿಯಾಗಿ ಹಾಕಬಹುದು. ಸೊ ಎರಡು ಥರನೂ ಇರುತ್ತೆ, ಎರಡು ಕಟ್ ಮಾಡಿ ಹಿಂಗೆ ಆಮೇಲೆ ಸ್ಟಫಿಂಗ್ ಹಾಕಿ ಮುಚ್ಚಬೇಕು. ಬಟ್ ಅದು ಕರೆಕ್ಟ್ ಅನ್ಸೋದಿಲ್ಲ. ನಾವು ಯಾವಾಗ ಹಿಟ್ಟನಾಗ ಎದ್ದಿ ಹಾಕ್ತೀವಿಲ್ಲ ಎಣ್ಣೆಗೆ, ಆವಾಗ ಕರೆಕ್ಟ್ ಗಾವ್ ಆಗಂಗಿಲ್ಲ ಹಾಕಕ್ಕೆ. ಸೊ ಇದೇ ಬೆಸ್ಟ್ ನಾ ಅನ್ಕೋತೀನಿ. ಸೊ ಈ ಪ್ರಕಾರ ಕಟ್ ಮಾಡ್ಕೊಂಡು ತಗೋರಿ ಬಡ ಬಡ. ಅದ್ರ ನಂತರ ಏನಂದ್ರೆ, ಇದು ನಮ್ಮ ಗದಗಿನ ಸ್ಟೈಲ್ ಬದ್ನಿಕಾಯಿ ಬಜ್ಜಿ ಸ್ಟೈಲ್ ಅಂದ್ರೆ ಅಲ್ಲಿದ್ದು ಬೆಸ್ಟ್ ಫುಡ್ ಯಾವುದಂದ್ರೆ ಬದ್ನಿಕಾಯಿ ಬಜ್ಜಿ. ಹೌದು, ನೀವು ಯಾವಾಗ್ರಿ ಗದಗ್ ಬಂದಂದ್ರೆ ಡೆಫಿನೆಟ್ಲಿ ಟ್ರೈ ಮಾಡ್ರಿ ಬದ್ನಿಕಾಯಿ ಬಜ್ಜಿ ಮತ್ತು ಗಿರ್ಮಿಟ್ಟಿ. ತುಂಬಾ ಅಂದ್ರೆ ತುಂಬಾ ಫೇಮಸ್ ಅಲ್ಲಿದ್ದು. ಸೊ ಈ ಥರ ನಾ ಪಟ ಪಟ ಕಟ್ ಮಾಡ್ಕೊಂಡು ತಗೋತಾ ಇದ್ದೇನೆ. ಒಂದ್ ಕಡೆ ಎಣ್ಣೆ ಕೂಡ ಕಾವು ಮಾಡುತ್ತಾ ಇದ್ದೇನೆ. ಸೊ ನೋಡಬಹುದು. ಈ ವಿಡಿಯೋ, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬರ್ ಕೂಡ ಮಾಡ್ರಿ. ಸಪೋರ್ಟ್ ತುಂಬ ಬೇಕು, ಸಪೋರ್ಟ್ ಕೂಡ ಮಾಡ್ರಿ. ಸೊ ಈ ಥರ ಹಿಟ್ಟು ಮತ್ತು ಇಲ್ಲಿ ಹಸಿ ಖಾರ ತಗೋತಾ ಇದ್ದೇನೆ. ಹಸಿ ಖಾರನು ಚೆನ್ನಾಗಿ ಎಷ್ಟು ಬೇಕಷ್ಟು ತುಂಬ್ರಿ, ಅತಿಯಾಗಿ ತುಂಬಿದ್ರೆ ಜಾಸ್ತಿ ಖಾರ ಆಗ್ಬೋದು. ನೀವೆಷ್ಟು ಮನೆಗೆ ಖಾರ ತಿಂತೀರಿ ಅಷ್ಟು ಹಾಕ್ಬಹುದು. ಸೊ ನಾವು ನಮ್ಮ ಪ್ರಕಾರ ನಾವು ಎಷ್ಟು ಖಾರ ತಿಂತೀವಿ ಆ ಪ್ರಕಾರ ನಾ ಇಲ್ಲ ಹಾಕ್ತಾ ಇದ್ದೇನೆ. ಸೊ ನಾವು ಜಾಸ್ತಿ ತಿಂತೀವಿ, ಯಾಕಂದ್ರೆ ನಾವು ಆ ಗದಗ ಸೈಡೇ. ಸೊ ಅದಕ್ಕೆ ನಮ್ಮ ಹಸ್ಬೆಂಡು ಜಾಸ್ತಿನೇ ಖಾರ ತಿಂತಾರೆ. ಸೊ ಅದಕ್ಕೆ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತಾ ಇದ್ದೇನೆ. ಜಾಸ್ತಿನೂ ಇಲ್ಲ, ಸ್ವಲ್ಪನೂ ಇಲ್ಲ, ಮೀಡಿಯಮ್ ಹಾಕ್ತಾ ಇದ್ದೇನೆ. ಈ ಥರ ಪಟ ಪಟ ಮಾಡಿ ಎಣ್ಣೆ ಆ ಥರಗೂ ಕೂಡ ರೆಡಿ ಮಾಡಾಕತ್ತಿದ್ದೀನಿ. ಅವನಿಗೂ ಕೂಡ ಬಜ್ಜಿ ತಿನ್ಬೇಕಂತೆ. ಸೊ ಬದ್ನಿಕಾಯಿ ತಿನ್ನೋಕ್ಕಾಗಲ್ಲ, ಸಣ್ಣವಾಗ್ತಾನ, ಖಾರ ಕೂಡ ತುಂಬ ಇರುತ್ತೆ. ಅದಕ್ಕೆ ಅವನ ಸೆಲೆಗೆ ನಾನು ಇಲ್ಲಿ ಆನಿಯನ್ನು ಮತ್ತು ಎಲ್ಲ ಹೊಳ್ಕೊಂಡು ಇಟ್ಟಿದ್ದೇನೆ. ಸೊ ಈ ಥರ ಪಟ ಪಟ ತುಂಬಿ ನಾನು ನೆಕ್ಸ್ಟ್ ಏನು ಮಾಡ್ಬೇಕಂತ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಪಟ ಪಟ ಆಗಬೇಕು ಎಲ್ಲನೂ. ಈ ಥರ ಎಲ್ಲನೂ ನಾನು ಸ್ಟಫಿಂಗ್ ಹಾಕ್ಕೊಂಡು ರೆಡಿ ಮಾಡ್ಕೋತಾ ಇದ್ದೇನೆ. ಎಣ್ಣೆ ಕೂಡ ಕಾವು ಮಾಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ಆ ಥರ ಒಂದು ಬಜ್ಜಿ ಕೂಡ ರೆಡಿ ಮಾಡಿದ್ದೇನೆ ಇಲ್ಲಿ. ಅದಕ್ಕೆ ನಾನು ಇದು ಎಣ್ಣೆ ಸ್ವಲ್ಪ ಕಾವು ಆಲ್ರೆಡಿ ಇದೆ. ನೀವು ಸ್ಟಫಿಂಗ್ ಮಾಡುವಾಗ ಎಣ್ಣೆ ಕಾವು ಮಾಡ್ಕೊಳ್ಳಿ. ಈ ಥರ ನೋಡ್ರಿ, ಈ ಥರ ಹಿಂಗೆ ಫುಲ್ ದಪ್ಪ ಇರಬೇಕು. ಹಿಂಗೆ ಎಣ್ಣೆ ಹೋದ್ಮ್ಯಾಗ ಸಖತ್ತಾಗಿ ಹಿಂಗೆ ಉಬ್ಬಬೇಕು, ಆ ಟೈಪ್ ಇರಬೇಕು. ಸೊ ಆಪ್ಷನಲ್ ಐತಿ, ನಿಮ್ಗೆ ಸೋಡಾ ಪುಡಿ ಹಾಕಬೇಕು ಅನ್ಸಿದ್ರೆ ಹಾಕಬಹುದು. ಯಾಕಂದರೆ ಬಜ್ಜಿದಾಗೆ ಸೋಡಾ ಪುಡಿ ಹಾಕ್ತಾರೆ ಕೆಲವೊಬ್ರು, ಬಟ್ ನಾನು ಬದ್ನಿಕಾಯಿ ಬಜ್ಜಿದಾಗ ಹಾಕಲ್ಲ ಅಷ್ಟೇ. ಸೊ ನೋಡ್ಬೋದು, ಈ ಥರ ಚೆನ್ನಾಗಿ ಗೋಲ್ಡನ್ ಬರೋ ಮಟ್ಟ ಹಿಂಗೆ ಫ್ರೈ ಮಾಡ್ರಿ. ನೋಡ್ಬೋದು, ಫುಲ್ ಗೋಲ್ಡನ್ ಆಗೈತೆ. ಗೋಲ್ಡನ್ ಆಗೋ ಮಟ್ಟ ಕರೀರಿ, ಯಾಕಂದ್ರೆ ಒಳಗಿನ ಬದ್ನಿಕಾಯಿ ಫುಲ್ ಕ್ರಿಸ್ಪಿ ಮತ್ತು ಮೆತ್ತಾಗ ಬರಬೇಕು, ಆ ಥರ ಕರೀರಿ. ಸೊ ನಾನು ಕೂಡ ಇನ್ನೊಂದೊಂದೇ ಹಾಗೆ ಹಾಗೆ ಹಾಕ್ತಾ ಇದ್ದೇನೆ. ಈ ನಿಮ್ಗೆ ರೆಸಿಪಿ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಮತ್ತು ನೀವು ನಿಮ್ಮ ಮನ್ಯಾಗೂ ಒಂದ್ಸರಿ ಟ್ರೈ ಮಾಡಿರಿ, ಚಲೋ ಹತ್ತಾವು, ತಿಂದು ನೋಡಿರಿ. ಮತ್ತು ಇಷ್ಟ ಆದರೆ ರೆಸಿಪಿ ಯಾರೇ ಹಿಂಗೆ ಮಾಡಿದ್ರೆ ಇಷ್ಟ ಆದರೆ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಸೊ ಈ ಥರ ನೋಡ್ತಾ ಇದ್ರೆ ಫುಲ್ ಗೋಲ್ಡನ್ ಆಗಿದೆ, ಗೋಲ್ಡನ್ ಕೂಡ ಆಗಿದೆ. ಮತ್ತು ಸ್ವಲ್ಪ ಮಸ್ತಿಗೆ ಹಿಂಗೆ ಕ್ರಿಸ್ಪಿ ಮತ್ತು ಹಿಂಗೆ ದಪ್ಪನೂ ಆಗಿಲ್ಲ ಅಷ್ಟು, ಕರೆಕ್ಟ್ ಆಗಿದ್ದಾವೆ, ಸ್ವಲ್ಪ ಉಬ್ಬಿದ್ದಾವೆ. ಈ ಥರ ಸೇಮ್ ಈ ಥರ ಫಾಲೋ ಮಾಡಿದ್ರೆ ಸೇಮ್ ಈ ಥರ ಬದ್ನಿಕಾಯಿ ಬಜ್ಜಿ ಆತಾವು. ಸೊ ಫುಲ್ ಬಾಯಾಗ ನೀರು ಬರಾಕತ್ತವೆ, ಬಟ್ ತುಂಬ ಬಿಸಿ ಅದಾವೆ. ತಿಂದು ಕೂಡ ತೋರಿಸ್ತೇನೆ ಹೆಂಗೆ ಟೇಸ್ಟ್ ಇದೆ ಅಂತೆ. ಈಗ ಇವು ಇಷ್ಟಕ್ಕೊಂದು ಇನ್ನೂ ಮಾಡಬೇಕು. ಸೊ ನಂತರ ಮಾಡಿ ತೋರಿಸ್ತೇನೆ. ಇದು ಬದ್ನಿಕಾಯಿ ಬಜ್ಜಿ, ನಮ್ಮ ಗದಗಿನ ಸ್ಟೈಲ್ ಬದ್ನಿಕಾಯಿ ಬಜ್ಜಿ. ಈ ಬಜ್ಜಿ ನಿಮ್ಗೆ ಇಷ್ಟ ಆದರೆ ಮನೆ ಒಳಗೆ ಮಾಡ್ಕೊಳ್ರಿ, ತಿನ್ನಿರಿ, ಮತ್ತು ಕಮೆಂಟ್ ಮಾಡಿರಿ ಹೆಂಗಾಗಿತ್ತಂತ. ಸೊ ನೋಡ್ಬೋದು, ಈ ಪ್ರಕಾರ ಇದೆ. ಟೇಸ್ಟು ಕೂಡ ಚೆನ್ನಾಗಿದೆ, ಯಾಕಂದರೆ ಇದು ಫಸ್ಟ್ ಟೈಮ್ ಎಲ್ಲ ಮಾಡೋದು, ತುಂಬ ಸರಿ ಮಾಡಿದ್ವಿ ನಾವು.
ಸೊ ಆ ಥರ ಕೂಡ ಫುಲ್ ಎಂಜಾಯ್ ಮಾಡ್ತಿದ್ದಾನೆ. ಸೊ ಇಲ್ಲಿ ನಾನು ತಿಂದು ಕೂಡ ತೋರಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.